Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಹೀರೆಕಾಯಿ ತುಂಬಗಾಯಿ ಪಲ್ಯ ಅಥವಾ ತುಂಬಿ ಮಾಡುವಂಥ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆಗೆ ಫಸ್ಟಿಗೆ ನಾವು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಆಗ್ಬೋದು ಇಲ್ಲ ಒಣ ಕೊಬ್ಬರಿ ಯಾವುದಿರುತ್ತೋ ಅದನ್ನು ತೊಗೊಳ್ಬೋದು. ಒಂದು ಈರುಳ್ಳಿ, ಒಂದು ಟೊಮೆಟೊ ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು ಫಸ್ಟಿಗೇ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಲಸುನು ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೇಕು. ಹಾಗೆ ಟೊಮೆಟೊ ಇದೆಲ್ಲ ಫ್ರೈ ಆದಾದಮೇಲೆ ಕಟ್ ಮಾಡಿಟ್ಟಂಥ ಕೊಬ್ಬರಿ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸೈಡಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಕರಿಬೇವು ಹಾಕಿ ಅದನ್ನು ಕೂಡ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಅದನ್ನು ಫ್ರೈ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಅಷ್ಟರೊಳಗೆ ನಾವು ಹೀರೆಕಾಯನ್ನು ಮೇಲೆದು ನಾರನ್ನೆಲ್ಲ ಮೊದಲಿಗೆ ತೊಳ್ಕೊಂಡು ಚೆಂದ ಮಾಡಿ ತೊಳ್ಕೊಂಡು ಈ ಥರ ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಈ ಥರ ನಾಲ್ಕು ಭಾಗ ಕಟ್ ಮಾಡ್ಕೊಳ್ಬೇಕು. ಈ ಥರ ಈ ಥರ ಮಾಡ್ಕೊಂಡಾದಮೇಲೆ ನಾವು ಹುರಿದಿಟ್ಟಿದ್ವಲ್ಲ ಆ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಗೆ ಖಾರ ಖಾರವನ್ನು ಹಾಕಿ ಅದನ್ನು ನುಣ್ಣಗೆ ಈ ಥರ ರುಬ್ಕೊಳ್ಳೋಣ. ಆದಮೇಲೆ ಇದನ್ನು ನಾವು ಈ ಥರ ಕೈಯಿಂದ ಅಥವಾ ಚಮಚೆಯಿಂದ ಈ ಥರ ತುಂಬಿಕೊಳ್ಬೇಕು. ಅಕಸ್ಮಾತ್ ನಮಗೆ ತುಂಬಲಿಕ್ಕೆ ಆಗಲಿಲ್ಲ ಅಂದರೂ ತೊಂದರೆ ಇಲ್ಲ, ಅದನ್ನು ಹಾಗೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಮೇಲೆ ಮಸಾಲೆ ಹಾಕಿದರೂ ಅದು ಚೆನ್ನಾಗೇ ಆಗುತ್ತೆ. ಅಂದರೆ ಆ ಥರ ತುಂಬಬೇಕಂದ್ರೆ ತುಂಬಿ ಕೂಡ ಇಟ್ಕೊಳ್ಳೋಣ. ಆಮೇಲೆ ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ ಹಾಕಿ ಒಂದು ಸಣ್ಣ ಈರುಳ್ಳಿ ಹಾಕಿ ಚೆಂದ ಮಾಡಿ ಫ್ರೈ ಮಾಡಿ ಕರಿಬೇವು ಹಾಗೆ ಒಂದು ಸಣ್ಣದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ನಾವು ತುಂಬಿ ಇಟ್ಟಂಥ ಹೀರೆಕಾಯನ್ನು ಅದಕ್ಕೆ ಹಾಕಿ ಚಮಚೆಯಿಂದ ಜಾಸ್ತಿ ಇದು ಮಾಡಬಾರ್ದು, ಸ್ವಲ್ಪ ಅದರಿಂದನೇ ಈ ಥರ ಗ ಜಲಿಸ್ಬೇಕು. ಈ ಥರ ನೋಡಿ, ಆ ಥರ ಜಲಿಸಿ ಎಣ್ಣೆ ಎಣ್ಣೆ ಎಣ್ಣೆಯಲ್ಲೇ ಒಂದೆರಡು ನಿಮಿಷ ಕುದಿಸ್ಕೊಂಡು ಆಮೇಲೆ ನಾವು ರುಬ್ಬಿಟ್ಟು ಏನು ಮಸಾಲೆ ಉಳಿದಿರುತ್ತಲ್ವ ಅದನ್ನು ಕೂಡ ಅದಕ್ಕೆ ಹಾಕಿ ನೋಡಿ ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ವೇಳೆ ನಮಗೆ ಅದರೊಳಗೆ ಮಸಾಲೆ ತುಂಬಲಿಕ್ಕೆ ಆಗದಿದ್ದರೂ ಈ ಥರ ಮೇಲೆ ಹಾಕಿದ್ರೂ ಅದು ಅದೇ ಥರ ಬರುತ್ತೆ, ಏನು ತೊಂದರೆ ಆಗೋದಿಲ್ಲ. ಆಮೇಲೆ ಸ್ವಲ್ಪ ಅದೇ ಮಸಾಲೆ ಜಾರಿಗೆ ಸ್ವಲ್ಪ ನೀರು ಹಾಕಿ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುದಿಸಿದರೆ ಆಯಿತು. ನೋಡಿ ಕುದೀತಾ ಇದೆ ಚೆಂದ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕ ಸಣ್ಣದಾಗಿ ಕಟ್ ಮೀಟ ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ಮೂರು ನಿಮಿಷ ಕುದಿಸಿದರೆ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ ಒಟ್ಟಿಗೆ, ತಂದೂರಿ ಒಟ್ಟಿಗೆ ಅಥವಾ ರೊಟ್ಟಿ ಯಾವುದ್ರ ಬೇಕಾದ್ರ ಜೊತೆಗೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿದೆ, ಚೆನ್ನಾಗಿದೆ.
ನೋಡಿ, ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. Thank you for watching.